ಫ್ರೆಂಡ್ಸ್, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಗಜ್ರಿ ಹಲ್ವಾ. ಬೇಕಾಗಿರೋದು ಅರ್ಧ ಕೆಜಿ ಗಜ್ರಿ ತೊಗೊಂಡು ಹೆರ್ಜ್ಕೊಂಡಿನ್ರಿ. ಇದನ್ನ ಮ್ಯಾಗ ಸಿಪ್ಪೆಲ್ಲ ತೆಗ್ದೀನಿ. ಇದು ಏಲಕ್ಕಿ 5ರಿಂದ 6 ಏಲಕ್ಕಿ ತೊಗೊಂಡಿನಿ ರೀ. ಡ್ರೈ ಫ್ರೂಟ್ಸು, ಗೋಡಂಬಿ, ದ್ರಾಕ್ಷಿ ತೊಗೊಂಡಿನಿ. ಒಂದು ಅರ್ಧ ಬಟ್ಲ, ಅರ್ಧ ಕೆಜಿ ಐತ್ರಿ, ಅದಕ್ಕೆ ಒಂದು ಅರ್ಧ ಬಟ್ಲ ಸಕ್ಕರೆ ಹಾಕ್ಕೊತೀನಿ, ತುಪ್ಪ. ಫಸ್ಟ್ ಇದನ್ನು ಹೆರ್ಜ್ಕೊಂಬಿಡೋಣ್ರಿ. ಹೆರ್ಜ್ಕೊಂಬಿಡೋಣ್ರಿ. ಹೆರ್ಜ್ಕೊಂಡು ನೋಡ್ರಿ, ಇಷ್ಟಾಗೈತಿ. ಈಗ ತುಪ್ಪ ಹಾಕೊಳ್ಳೋಣ್ರಿ. ತುಪ್ಪದಾಗ ಫ್ರೈ ಆಗ್ಬೇಕು. ಹಸಿ ವಾಸನೆ ಹೋಗೋವರೆಗೆ ಇದನ್ನು ಹಿಂಗೆ ಕೈಯಾಡ್ಸ್ತಾನೆ ಇರ್ಬೇಕು. ನೋಡ್ರಿ, ಈ ಥರ ಸಾಫ್ಟ್ ಆಗೈತಿ. ಈಗ ಹಾಲು ಹಾಕ್ಕೊಂಡು ಸ್ವಲ್ಪ ಒಂದು 2-3 ನಿಮಿಷ ಕುದಿಸ್ಕೋಬೇಕು. ಒಂದು ಅರ್ಧ ಗ್ಲಾಸ್ ಹಾಲು ಹಾಕ್ಕೊಳತ್ತೀನಿ. ಈಗ ಸಕ್ಕರೆ ಹಾಕೊಳ್ಳೋಣ್ರಿ. ಹಾಲೆಲ್ಲ ಹೀರ್ಕೊಂಡೈತಿ, ಈ ಥರ ಸಾಫ್ಟ್ ಆಗೈತಿ. ಈಗ ಒಂದು ಅರ್ಧ ಬಟ್ಲ ಸಕ್ಕರೆ ಹಾಕೊಳತ್ತೀನಿ. ನೋಡ್ರಿ, ಈ ಥರ ಸಾಫ್ಟ್ ಆಗೈತಿ. ಏಲಕ್ಕಿ ಪೌಡ್ರ್ ಹಾಕೊಳ್ಳೋಣ್ರಿ. ಗೋಡಂಬಿ ದ್ರಾಕ್ಷಿ ತುಪ್ಪದಾಗ ಹುರ್ಕೊಳ್ಳೋಣ್ರಿ. ಇದನ್ನ ನೀಟಾಗಿ ತುಪ್ಪದಾಗ ಹುರ್ಕೋಬೇಕು. ನೋಡ್ರಿ, ಇದು ಹುರ್ಕೊಂಡಾಗೈತಿ, ತೆಗೆದು ಬಿಡೋಣ್ರಿ. ಇದನ್ನು ಹಾಕೊಂಡ್ರಿ ಮೇಲೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ರೆಡಿ ಆಗ್ತೈತಿ ನೋಡ್ರಿ ಗಜ್ರಿ ಹಲ್ವಾ. ಗಜ್ರಿ ಹಲ್ವಾ ರೆಡಿ ಆಗೈತೆ ನೋಡ್ರಿ. ಯಾರ ಗೆಸ್ಟ್ ಬಂದಾಗ ಕ್ವಿಕ್ಕಾಗಿ ಮಾಡ್ಕೋಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.